ತುಂಗಭದ್ರೆಗಳ ನಡುವೆ ಇದು ನರಸಿಂಹರಾಜಪುರದ ಕತೆ. ಜನರ ನಡುವಿನ ಚರ್ಚಾ ವಿಷಯ ವರ್ಗೀಸ್ ಅವರಾಗಿದ್ದರು.
ವಿಷಯ ಗೊತ್ತಾಯ್ತಾ? ಯಾರ ಮಲ್ಬಾರಿ ಬಂದು ಜಮೀನ್ ಕೊಂಡ್ಕೊಳ್ತಿದಾರಂತೆ
ಎಂದು ಗುಳುದುಮನೆ ನಂಜೇಗೌಡ ತನ್ನ ಊರಿನವರಿಗೆ ಕೇಳಿದ.
ಹೌದು ನಂಜಪ್ಪ, ಈಗಾಗ್ಲೇ ನೂರಾರು ಎಕರೆ ಜಮೀನ್ ಕೊಂಡ್ಕೊಂಡಿದ್ದಾರೆ
ಎಂದು ದೇವಲಕೊಪ್ಪದ ನರಸೇಗೌಡ ಹೇಳಿದ.
ಅಲ್ಲ ಮಾರ್ರೆ, ಅಷ್ಟೊಂದ್ ಜಮೀನ್ಗೆ ಕಂದಾಯ ಕಟ್ಟಲು ಸಾಧ್ಯನಾ?
ನಂಜೇಗೌಡ ಕೇಳಿದ.
ಆ ನಿರ್ಲೆ ಕಟ್ಟೇಗೌಡ ಕಂದಾಯ ಕಟ್ಲಾರ್ದೆ ಜಮೀನನ್ನೇ ಸರ್ಕಾರಕ್ಕೆ ಬಿಟ್ಕೊಟ್ನಂತೆ.
ನರ್ಸೇಗೌಡ ಹೇಳ್ದ.
ಅಷ್ಟೆಲ್ಲ ಜಮೀನ್ ಕೊಂಡ್ಕೊಳ್ಳೋ ವ್ಯಕ್ತಿ ಸಾಮಾನ್ಯನಲ್ಲ ಬಿಡಿ. ಹೌದು ಗೌಡ್ರೆ, ಅವರ ಬಳಿ ತುಂಬಾ ಎತ್ತುಗಳು ಮತ್ತು ಗಾಡಿಗಳಿವೆಯಂತೆ. ಹಾಗಾದ್ರೆ ಅವರು ರೈತನಾಗಿರೋಕೆ ಸಾಧ್ಯ ಇಲ್ಲ, ಬೇರೆ ಏನೋ ವ್ಯವಹಾರ ಮಾಡ್ತಿರ್ಬೇಕು. ನಾಟ ವ್ಯಾಪಾರ ಮಾಡ್ತಿದ್ದಾರಂತೆ. ಅದಕ್ಕಾಗಿ ಕಾಡು ಜಮೀನುಗಳನ್ನು ಖರೀದಿಸ್ತಿದ್ದಾರೆ. ಯಾರ್ದಾದ್ರೂ ಜಮೀನಿನಲ್ಲಿ ಮರ ಬೆಳೆದಿದ್ರೆ ಹಣ ಕೊಟ್ಟು ಕೊಂಡ್ಕೊಳ್ತಾರಂತೆ. ಅವ್ರ ಕೈ ಕೆಳಗೆ ಕೆಲಸ ಮಾಡಕ್ ತುಂಬಾ ಜನ ಇರ್ಬೋದಲ್ಲ? ಹೌದಂತೆ. ಅವರ ಆಜ್ಞಾನುವರ್ತಿಗಳಾಗಿ ಕೆಲಸ ಮಾಡುವ ನೂರಾರು ಜನರೊಂದಿಗೆ ಅವರು ಬಂದಿರೋದು. ಅಂದ್ರೆ ಅವರು ಸಾಮಾನ್ಯ ಕುಳ ಅಲ್ಲ ಬಿಡಿ. ನಮ್ಮವರು ಇರೋ ಜಮೀನ್ಗೆ ಕಂದಾಯ ಕಟ್ಟಕ್ ತುಂಬಾ ಕಷ್ಟ ಪಡ್ತಿದ್ದಾರೆ. ಅವ್ರು ನೂರಾರು ಎಕರೆ ಜಮೀನ್ ಕೊಂಡ್ಕೊಳ್ತಿದ್ದಾರೆ ಅಂತ ಅಂದ್ರೆ ಆ ಜಮೀನಲ್ಲಿ ಏನ್ ಮಾಡ್ತಾರಂತ ನೋಡೋಣ. ಸರಿ, ನಾವೆಲ್ಲ ಹೊರಡೋಣ ಬಿಡಿ
ಎಂದು ಅವರೆಲ್ಲರೂ ಮಾತು ಮುಗಿಸಿ ಎದ್ದು ಹೋದರು. ನರಸಿಂಹರಾಜಪುರದಲ್ಲಿ ವರ್ಗೀಸ್ ತನ್ನ ವಹಿವಾಟು ಮುಂದುವರಿಸಿದ. ಜೊತೆಗೆ ಖರೀದಿಸಿದ ಜಮೀನಿನಲ್ಲಿ ಬೆಳೆ ತೆಗೆಯಲು ಆರಂಭಿಸಿದ. ಆದರೂ ನೂರಾರು ಎಕರೆ ಜಮೀನು ಪಾಳು ಬಿದ್ದಿತ್ತು. ತಡಸ ಸೇತುವೆಯ ಮೂಲಕ ಜೋಡೆತ್ತಿನ ಗಾಡಿಗಳಲ್ಲಿ ಮರಮುಟ್ಟುಗಳನ್ನು ಸಾಗಿಸಿ ದೂರದ ಊರುಗಳಿಗೆ ತಲುಪಿಸುತ್ತಿದ್ದ. ಆ ಕಾಲದಲ್ಲಿ ಆ ರೀತಿಯಲ್ಲಿ ಮರಮುಟ್ಟುಗಳ ವ್ಯವಹಾರ ನಡೆಸುವ ಬೇರೆ ಯಾರೂ ನರಸಿಂಹರಾಜಪುರದಲ್ಲಿ ಇರಲಿಲ್ಲ. ಸಾಲು ಸಾಲಾಗಿ ನಾಟ ಹೊತ್ತ ಎತ್ತಿನ ಗಾಡಿಗಳು ಹೋಗುತ್ತಿರುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬವಾಗಿತ್ತು. ಹಾಗೆ ವರ್ಗೀಸ್ ಆ ಊರಿನಲ್ಲಿ ದೊಡ್ಡ ವ್ಯಾಪಾರಿ, ಉದ್ಯಮಿಯಾಗಿ ಬೆಳೆದ. ತಮ್ಮ ವ್ಯವಹಾರಗಳಿಗೆ ಅಡ್ಡ ಬರುವವರನ್ನು ವಿಚಾರಿಸಿಕೊಳ್ಳಲು ಅವರ ಬೆನ್ನಿಗೆ ಸಾಕಷ್ಟು ಜನರಿದ್ದರು. ಮಲಬಾರಿ ಮೇಸ್ತ್ರಿ ಎಂದರೆ ಸ್ಥಳೀಯರು ಬೆಚ್ಚಿ ಬೀಳುವ ಕಾಲ ಅದಾಗಿತ್ತು. ಆದರೆ ಅವರ ಏಳ್ಗೆಯನ್ನು ಸಹಿಸದ ಕೆಲವರು ತಿರುಗಿ ಬೀಳಲು ಸಮಯಕ್ಕಾಗಿ ಕಾಯುತ್ತಾ ಇದ್ದರು. ಮುಂದೇನಾಯಿತು ಎಂದು ತಿಳಿಯಲು ತುಂಗಭದ್ರೆಗಳ ನಡುವೆ ಕಾದಂಬರಿಯನ್ನು ಓದಿ. ಈ ಊರಿನ ಸಂಪೂರ್ಣ ಕಥೆಗಳನ್ನು ಓದುವ ಕುತೂಹಲ ನಿಮಗಿದೆಯೇ? ಹಾಗಾದರೆ ತುಂಗಭದ್ರೆಗಳ ನಡುವೆ ಕಾದಂಬರಿಯ ಲೇಖಕ ಶ್ರೀ BM ಮಾನ್ಯಟ್ರವರನ್ನು ವಾಟ್ಸಪ್ ಮೂಲಕ 9036635100ಗೆ ಸಂಪರ್ಕಿಸಿ.